ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ನಿಮ್ಮ ಕಾರುಣ್ಯವಲ್ಲದೆ ಎಲೆದೇವ, ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಬಸವಣ್ಣನವರ ವಚನ ವ್ಯಾಖ್ಯಾನ 475. ಈ ವಚನದಲ್ಲಿ ಬಹಳ ನಿರ್ಲಿಪ್ತತೆಯನ್ನು ಬಸವಣ್ಣನವರು ಪಡೆದುಕೊಂಡಿರೋದನ್ನು ನಾವು ಕಾಣ್ತೇವೆ. ನಿರ್ಲಿಪ್ತ ಭಾವ. ಅದೆಂಥ ನಿರ್ಲಿಪ್ತತೆ ಅಂತೇಳಿದರೆ, ಕೆಲವು ವಚನಗಳಲ್ಲಿ ನಾನು ನೀಡ್ತೇನೆ, ನಾನು ಕೊಡ್ತೇನೆ, ನೀನು ಬೇಡು ಕೂಡಲ ಸಂಗಮದೇವ ಎನ್ನುವಲ್ಲಿಗೆ ಹೋಗಿದ್ರು. <laughs> ಇನ್ನು ಆರಂಭದ ವಚನಗಳಲ್ಲಿ ನನಗೆ ಯಾರೂ ಇಲ್ಲ, ನೀನು ಕಾಪಾಡು, ರಕ್ಷಿಸು, ನನಗೆ ಎಲ್ಲ ರೀತಿಯ ತೊಂದರೆ ಎಂಬುದಾಗಿ ಆರ್ತನಾದ ಬೇಡಿದರು. ಈಗ ಅವರ ಬದುಕು ಮುಕ್ತಾಯದ ಹಂತಕ್ಕೆ ಬಂದಿದೆ ಅಂತ ಅನಿಸುತ್ತೆ. ಬಹುಶಃ ಈಗ 85 ವರ್ಷದ ಜೀವನಕ್ಕೆ ಬಸವಣ್ಣನವರು ಬಂದಿರ್ಬೋದು. ಶಿವಾನುಭಾವವನ್ನು ನಡೆಸಿ ತುಂಬ ನಿರ್ಲಿಪ್ತ ಭಾವಕ್ಕೆ ಬಂದ್ಬಿಟ್ಟಿದ್ದಾರೆ. ಇವಾಗ ಪರಿಪಕ್ವತೆಯ ಮನಸ್ಸಿಗೆ ಬಂದ್ಬಿಟ್ಟಿದ್ದಾರೆ. ಬಹಳ ಶಾಂತವಾಗಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ ತಮ್ಮ ಮಡದಿಯರೊಂದಿಗೆ. ನೀಲಾಂಬಿಕೆ, ಗಂಗಾಂಬಿಕೆಯರು ಇದ್ದಾರೆ. ಅವ್ರ ಜೊತೆ ಸಮಾಧಾನವಾಗಿ ಶಾಂತ ಜೀವನವನ್ನು ನಡೆಸ್ತಾ ಇದ್ದಾರೆ. ಬಹುಶಃ ಇವಾಗ ಪರಿಪಕ್ವ ವಯಸ್ಸು 85 ವಯಸ್ಸು ಬಸವಣ್ಣನವರಿಗೆ ಅಂತ ನಮಗೆ ಹಂಗನ್ನಿಸ್ತಾ ಇದೆ. ಬಹಳ ತುಂಬು ಜೀವನವನ್ನು, ತುಂಬ ಸಾರ್ಥಕ ಜೀವನವನ್ನು ಬಹಳ ಸಂತೋಷ ಆನಂದದಲ್ಲಿ ನೆಮ್ಮದಿಯಾಗಿ ಕಳೀತಾ ಇದ್ದಾರೆ. ಈಗ ಅವರು ಇಷ್ಟಲಿಂಗವನ್ನು ಕರಸ್ಥಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಅವರು ಹೇಳ್ತಾರೆ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ. ಅವ್ರು ಹೇಳ್ತಾರೆ, ನಾನು ಮಾಡೋನೂ ಅಲ್ಲ, ನಾನು ನೀಡೋನೂ ಅಲ್ಲ, ನಾನು ಬೇಡೋನೂ ಅಲ್ಲ, ನಿಮ್ಮ ಕಾರುಣ್ಯವಲ್ಲದೆ ಎಲ್ಲ ನಿಮ್ಮ ಅನುಗ್ರಹಪ್ಪ. ಈಗ ನೋಡ್ರಿ, ಮತ್ತೆ ನಿಮ್ಮ ಅನುಗ್ರಹ ಅಂತಾರೆ. ನಿಮ್ಮ ಅನುಗ್ರಹ ಬಿಟ್ಟು ಇನ್ನೊಂದು ಬೇರೆ ಏನೂ ಇಲ್ಲ ಕೂಡಲ ಸಂಗಮದೇವ ಅಂತಾರೆ. ನಿಮ್ಮ ಕಾರುಣ್ಯವಲ್ಲದೆ ಅವ್ರು ಹೇಳ್ತಾರೆ, ನಿಮ್ಮ ಕಾರುಣ್ಯವಲ್ಲದೆ ಎಲೆದೇವ ಮನೆಯ ತೊತ್ತಲಸಿದರೆ ಒಡತಿ ನೀ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ ಅಂತಾರೆ. ಕೊನೆಗೊಂದು ದೃಷ್ಟಾಂತ ಕೊಡ್ತಾರೆ. ಶ್ರೀಮಂತರು ಮನೆಗೆ ಕೆಲಸಗಾರರು ನೇಮಿಸ್ಕೊಂಡಿರ್ತಾರೆ. ಪಾಪ ಕೆಲಸಗಾರರಿಗೆ ಅವ್ರಿಗೆ ಮನೇಲಿ ಏನೇನು ತೊಂದರೆ ತಾಪತ್ರ ಇರ್ತವೋ ಗೊತ್ತಿರೋದಿಲ್ಲ. ಹಿಂಗಾಗಿ ಕೆಲಸಕ್ಕೆ ಒಂದು ದಿವಸ ಮನೆ ಯಾವ ಕೆಲಸದವರು ಬರೋದಿಲ್ಲ. ಆಗ ಮನೆಯವ್ರು ಏನು ಮಾಡ್ತಾರೆ, ಅವ್ರು ಒಡೆಯರು ಶ್ರೀಮಂತರು, ಆದರೆ ಏನು ಮಾಡೋದು, ಮನೆ ಅವರೇ ಕಸ ಗುಡಿಸ್ಬೇಕು, ಸಾರಿಸ್ಬೇಕು, ಬಟ್ಟೆ ಒಕ್ಕೋಬೇಕು, ಪಾತ್ರೆ ತೊಳಿಬೇಕು, ಅಡುಗೆ ಮಾಡಬೇಕು, ಎಲ್ಲ ಕೆಲಸ ಅವರೇ ಮಾಡ್ಕೋಬೇಕು. ಅಂಥ ಉದಾಹರಣೆಯನ್ನು ಇಲ್ಲಿ ಕೊಡ್ತಾರೆ. ಕೂಡಲ ಸಂಗಮ ದೇವರು ಹೇಳ್ತಾರೆ, ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ ಕೂಡಲ ಸಂಗಮ ದೇವ. ಏನು 8 ದಿವಸ ನಾನು ಲಿಂಗ ಪೂಜೆ ಮಾಡಿದೆ, ಏನು ಮುಂದೆ ಸಾಕು. ಕೆಲ್ಸದೋಳು ಬರದೇ ಹೋದರೆ ಮನೆಯವ್ರು ಹೆಂಗೆ ಅವರೇ ಕೆಲಸ ಮಾಡ್ಕೋತಾರೋ, ನಾನು ಪೂಜೆ ಮಾಡೋದನ್ನು ಬಿಟ್ಟರೆ ನಿನ್ನ ಪೂಜೆ ನೀನೇ ಮಾಡ್ಕೊ. ನಾನು ಇಷ್ಟಲಿಂಗ ಪೂಜೆಯನ್ನು ಮೊದಲೆಂಗೆ ಆಸಕ್ತಿಯಿಂದ ಮಾಡದೆ ಹೋಗ್ಬಿಟ್ರೆ, ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೊ. ನಿನ್ನ ಪೂಜೆ, ನಿನ್ನ ಭಕ್ತಿ, ನಿನ್ನ ಪ್ರಾರ್ಥನೆ ಎಲ್ಲ ನಿನಗೆ ನೀನೇ ಮಾಡ್ಕೊಳಪ್ಪ, ನನಗೆಲ್ಲ ಸಾಕಾಗಿದೆ. ನಿರ್ಲಿಪ್ತ ಭಾವದಲ್ಲಿ ಹೇಳ್ತಾ ಇದ್ದಾರೆ ಬಸವಣ್ಣನವರು ಈ ವಚನದೊಳಗೆ. ಇಡೀ ಬಸವಣ್ಣನವರ ವಚನಗಳನ್ನು ಓದ್ಕೊಂತ ಬಂದಾಗ, ಓದಿಕೊಂಡು ಅಧ್ಯಯನ ಮಾಡಿಕೊಂಡು ಬಂದಾಗ ಬಸವಣ್ಣನವರ ಬದುಕಿನ ವಿವಿಧ ಮಜಲುಗಳು, ವಿವಿಧ ಸ್ತರಗಳು ನಮ್ಮ ಕಣ್ಣೆದುರಿಗೆ ಬರ್ತದೆ. ಅಗ್ರಹಾರದವರು ಬಹಿಷ್ಕಾರ ಕೂಡಿಸಿದಾಗ, ಕೂಡಲ ಸಂಗಮ ಬಂದಾಗ ಯಾರೂ ಇಲ್ಲ, ಉಣ್ಣಕ್ಕಿಲ್ಲ, ತಿನ್ನಕ್ಕಿಲ್ಲ, ಮಲ್ಕೊಳ್ಳೋಕ್ಕಿಲ್ಲ, ನಿರ್ಗತಿಕ. ಆಗ ಕೂಡಲ ಸಂಗಮ ದೇವರಲ್ಲಿ ಬೇಡ್ತಿದ್ದ ಹೇಗೆ 14 ವರ್ಷಗಳ ಕಾಲ. ಬಾಗೇವಾಡಿಯಿಂದ ಬಂದಾಗ ಕೂಡಲ ಸಂಗಮ, ಕೂಡಲ ಸಂಗಮದಿಂದ ಬಿಜ್ಜಳ ಚಕ್ರವರ್ತಿಯಲ್ಲಿಗೆ ಬಂದು ಕರ್ಣಿಕ ಕೆಲಸಕ್ಕೆ ಸೇರಿಕೊಂಡಾಗ ಆಗ ಅವ್ರ ಜೀವನ ಹೆಂಗೆ? ಲಗ್ನ ಮಾಡಿಕೊಂಡು ನೀಲಾಂಬಿಕೆ ಗಂಗಾಂಬಿಕೆಯರೊಂದಿಗೆ ಬದುಕ್ತಿದ್ದಾಗ ಜೀವನ ಹೆಂಗೆ? ನಿವೃತ್ತಿ ಜೀವನವನ್ನು ಪಡ್ಕೊಂಡು ಕೂಡಲ ಸಂಗಮ ದೇವರನ್ನು ಸ್ವತಂತ್ರವಾಗಿ ಶಿವಾನುಭವ ಮಾಡ್ತಾ ಇದ್ದದ್ದು ಹೆಂಗೆ? ಎಲ್ಲ ನಮ್ಮ ಕಣ್ಮುಂದೆ ಬರ್ತದೆ. ಕೊನೆಗೆ ಅವರು ಎಂಥ ಜೀವನದಲ್ಲಿದ್ದಾರೆ? ತುಂಬು ಜೀವನವನ್ನು ನಡೆಸಿ ನೆಮ್ಮದಿಯ ಶಾಂತ ಜೀವನವನ್ನು ಮಾಡ್ತಾ ಇದ್ದಾರೆ ಬಸವಣ್ಣನವರು ಈ ವಚನದೊಳಗೆ.
ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೋ. ಈ ಸಾಲುಗಳನ್ನು ಇನ್ನೊಮ್ಮೆ ಇನ್ನೊಮ್ಮೆ ಪರಾಮರ್ಶೆ ಮಾಡಬೇಕು. ಬಹಳ ನೆಮ್ಮದಿಯ ಜೀವನವನ್ನು ಬಸವಣ್ಣನವರು ನಡೆಸಿದ್ದಾರೆ. ಭೀಮ ಕವಿ, ಪಾಲ್ಕುರಿಕೆ ಸೋಮನಾಥ, ಕವಿ ಹರಿಹರ ಬರೆಯದೇನು, ನಂತರ ಪುರಾಣಕಾರರು ಬರೆಯೋದೇನು, ಇವತ್ತಿನ ಕೆಲವು ಆಧುನಿಕ ವಿಮರ್ಶಕರು ಚಿಂತಕರು ಹೇಳೋದೇನು. ಕೆಲವರು ಹೇಳ್ತಾರೆ, ಬರೀತಾರೆ, ಭಾಷಣ ಮಾಡ್ತಾರೆ. ಬಸವಣ್ಣನವರು ಬ್ರಾಹ್ಮಣನ ಮಂತ್ರಿ ಮಗಳು, ಅಂತ್ಯಜನ ಮಗ ಕೊಟ್ಟು ಲಗ್ನ ಮಾಡಿಸ್ಬಿಟ್ರು. ಚಕ್ರವರ್ತಿ ಬಿಜ್ಜುಳ ಅವರಿಬ್ಬರನ್ನ ಎಳೆ ಊಟ ಮಾಡಿಸ್ತಾ, ಆ ಇಬ್ಬರು ತಂದೆಗಳನ್ನು ಎಳೆ ಊಟ ಮಾಡಿಸಿ ಶಿರಚ್ಛೇದನ ಮಾಡಿಸ್ತಾ, ಆ ಕಾರಣವಾಗಿ ಶರಣರು ರೊಚ್ಚಿಗೆದ್ರು. ಬಸವಣ್ಣನವರು ಒಬ್ಬನಿಗೆ ವೀಳ್ಯ ಕೊಟ್ಟರು, ನಿರೂಪ ಕೊಟ್ಟರು, ಸುಪಾರಿ ಕೊಟ್ಟರು. ಈಗಿನ 21ನೇ ಶತಮಾನದ ಭಾಷೆಯಲ್ಲಿ ಹೋಗು ಬಿಜ್ಜಳನ್ನು ಕೊಂದುಬಿಡು ಅಂತೇಳಿ ಬಸವಣ್ಣ ಯಾರು ಸುಪಾರಿ ಕೊಟ್ಟಿದ್ರು ಅವನು ಹೋಗಿ ಬಿಜ್ಜಳನ್ನು ಕೊಂದುಬಿಟ್ಟ. ಕೊಂದವನು ಬಿಜ್ಜಳನ ಸಂಹಾರ ಆಯಿತು, ನನ್ನನ್ನು ಬಸವಣ್ಣವ್ರು ಕಳಿಸಿದ್ರು, ಅವ್ರನ್ನ ಕೊಂದೆ ಅಂತ ತನ್ನ ಹೆಸರು ಹೇಳ್ಕೊಂಡು ಕುಕ್ಕಂತ ಹೋದ. ಬಿಜ್ಜಳನ ಮಗನ ಸೋವಿದೇವನ ಸೈನ್ಯ ಎಲ್ಲ ಶರಣರನ್ನ ಸಿಕ್ಕಲ್ಲಿ ಕೊಚ್ಚಿ ತಲೆಯನ್ನು ಚಂಡ ಮುಂಡ ರುಂಡಾಡಿಸ್ತಾ ಹೊರಟರು. ಆಗ ಕಲ್ಯಾಣದಿಂದ ಶರಣರು ಚೆದರ್ಬಿಟ್ರು. ಬಸವಣ್ಣವರು ಕೂಡಲ ಸಂಗಮ ಒಳಗೋಗಿ ಹಾರ್ಕೊಂಡ್ರು ಅಂತ ಕುವೆಂಪು ಭಾಷಣ ಮಾಡ್ತಾರೆ. ಆಧುನಿಕ ಕವಿ ಚಂಪ ಈಗ ತೀರ್ಕೊಂಡಾರೆ, ಅವರು ಹೇಳ್ತಾರೆ ಬಸವಣ್ಣವ್ರು ಒಳಗೋಗಿ ಕೂಡಲ ಸಂಗಮದಾಗ ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ. ಈಗೊಬ್ಬ ಭಗವಾನ್ ಅಂತ ಒಬ್ಬ ಸಾಹಿತಿ ಇದ್ದಾರೆ. ಬಸವಣ್ಣವರು ಈ ಜನರ ಕಿರುಕುಳದಿಂದ ಬಸವಣ್ಣವರು ಒಳಗೆ ಹಾರ್ಕೊಂಡ್ರು, ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತ ಬರೀತಾರೆ. ಅನೇಕರು ಯೂಟ್ಯೂಬಲ್ಲಿ ಬರೀತಾರೆ, ಬಸವಣ್ಣ ಆತ್ಮಹತ್ಯೆ ಮಾಡ್ಕೊಂಡ್ರು, ಬಸವಣ್ಣ ಅಂತ ಎಷ್ಟು ಭಯಂಕರ ಘೋರ ಅಂತ ಮಾತಾಡ್ತಾರೆ. ಇವೆಲ್ಲ ಮೂರ್ಖರ ಮಾತುಗಳು. ಸಾಹಿತ್ಯವನ್ನು, ಬಸವಣ್ಣನವ್ರ ವಚನಗಳನ್ನು ಅಧ್ಯಯನ ಮಾಡದೇ ಇರೋರು ಆಡ್ತಕ್ಕಂಥ ಮೂರ್ಖ ಮಾತುಗಳು. ಬಸವಣ್ಣವ್ರ ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದಾರೆ. ಕಲ್ಯಾಣ ಪಟ್ಟಣದಲ್ಲೇ ಇದ್ದಾರೆ, ಕಲ್ಯಾಣ ನಗರದಲ್ಲೇ ಇದ್ದಾರೆ. ತಮ್ಮ ಇಬ್ಬರು ಮಡದಿಯರು ಅಲ್ಲೇ ಇದ್ದಾರೆ. ಕೂಡಲ ಸಂಗಮಕ್ಕೆ ಬಸವಣ್ಣ ಬಂದಿಲ್ಲ. ಅಲ್ಲಿ ಯಾಕೆ ಬರಕ್ಕೋತಾರೆ ಕೆಲ್ಸ ಇಲ್ಲದೆ? ಅಲ್ರಿ, ಅರಮನೆಯಲ್ಲಿರ್ತಕ್ಕಂಥ ರಾಜನ ಮಗಳು, ಮಂತ್ರಿ ಮಗಳು ಅರಮನೆಯಲ್ಲಿ ವಾಸ ಮಾಡೋರು ಕೂಡಲ ಸಂಗಮದಲ್ಲಿ ಇರೋಕೆ ಜಾಗ ಐತಿ ಅನ್ರಿ? ಗುಡಿ ಒಳಗೆ ಮಲ್ಗಕ್ಕೆ ಬರ್ತಾರೇನ್ರಿ? ಕೂಡಲ ಸಂಗಮಕ್ಕೆ ಬಂದ್ರೆ ಅಲ್ಲಿ ಮಲಕ್ಕೊಳಗೆ ಜಾಗ ಎಲ್ಲ ಐತಿ, ಕುಡಿಯೋಕೆ ನೀರೆಲ್ಲ ಐತಿ, ಶೌಚಾಲಯ ಮತ್ತೊಂದಕ್ಕೆ ಅಡುಗೆಗೆ ಸ್ನಾನಕ್ಕೆ ಮಜ್ಜನಕ್ಕೆ ಸ್ಥಳ ಎಲ್ಲ ಐತಿ. ಬರೆಯೋರಿಗೆ ಒಂದು ಪ್ರಜ್ಞೆ ಬೇಡ. ಬಸವಣ್ಣವ್ರು ಅಲ್ಲಿ ಸುಖವಾಗಿರೋರು ಅಲ್ಲ ಬಿಟ್ಟು ಇಲ್ಲಿ ಯಾಕೆ ನಿರ್ಗತಿಕ ಸ್ಥಳಕ್ಕೆ, ನಿರ್ಗತಿಕರು ವಾಸ ಮಾಡೋ ಸ್ಥಳಕ್ಕೆ ಅಲ್ಲಿ ಬರ್ತಾರೆ? ದೇವಾಲಯದಾಗ ಬಂದು ಮಕ್ಕೋತಾರ ರಾಜನ ಮಗಳು, ಮಂತ್ರಿ ಮಗಳು.
ಅವ್ರನ್ನ ಕರ್ಕೊಂಬರಕ್ಕಾದ್ರೂ ಸಾಧ್ಯನಾ? ಮತ್ತು ಕಲ್ಯಾಣ ಬಿಟ್ಟು ಬರುವಂಥ ಪ್ರಮೇಯ ಏನೈತಿ? ಏನಿಲ್ಲಲ್ಲ. ಬಸವಣ್ಣ ಕಲ್ಯಾಣವನ್ನು ಬಿಡಲೇ ಇಲ್ಲ. ಶಿವಾನುಭವ ಮಾಡ್ಕೊಂಡು ಕಲ್ಯಾಣ ನಗರದಲ್ಲೇ ಅದಾರೆ, ನೆಮ್ಮದಿಯಾಗದಾರೆ. ಅಲ್ಲಿ ಯಾವ ಎಳೆ ಊಟ ಇಲ್ಲ, ಯಾವ ಬ್ರಾಹ್ಮಣನ ಮಂತ್ರಿ ಮಗಳು ಇಲ್ಲ, ಯಾವ ಅಂತ್ಯಜನ ಮಗನ ಕೊಟ್ಟು ಲಗ್ನನೂ ಮಾಡಿಸಿಲ್ಲ. ಇವೆಲ್ಲ ಫಿಕ್ಟಿಷಿಯಸ್ ಟೇಲ್ಸ್, ಕಟ್ಟು ಕತೆ. ಬಸವಣ್ಣನವರು ಯಾರಿಗೂ ಸುಪಾರಿ ಕೊಟ್ಟಿಲ್ಲ, ಬಿಜ್ಜಳನ ವಧೆನೂ ಆಗಿಲ್ಲ, ಬಿಜ್ಜಳ ಸತ್ತೂ ಇಲ್ಲ. ಬಿಜ್ಜಳ ತಾನಾಗಿ ತಾನೇ ವಯಸ್ಸಿಗೆ ಅದನ್ನು 64 ವರ್ಷಗಳ ಕಾಲ ತುಂಬು ಜೀವನವನ್ನು ನಡೆಸಿ ನನಗೇನು ಸಾಕಪ್ಪ ಅಂತೇಳಿ ತನ್ನ ಹಿರಿಯ ಮಗನಿಗೆ ಸೋವಿದೇವನಿಗೆ ಪಟ್ಟ ಕಟ್ಟಿದ್ರು. ಇದು ಶಾಸನದಲ್ಲೇ ಐತೆ, ರಾಜ್ಯಭರ ನಿರ್ಮಾಣ ಮಾಡಿ, ರಾಜ್ಯ ಭರ ಭರ ನಿರೂಪಂ ಮಾಡಿ ಅಂತ ಶಿಕಾರಿಪುರದ ಶಾಸನದಲ್ಲೇ ಐತೆ, ಸೋವಿದೇವನ ದತ್ತಿ ಶಾಸನದಲ್ಲಿ. ಸ್ವತಃ ಬಿಜ್ಜಳ ಚಕ್ರವರ್ತಿ ಕೈಯಾರೆ ತಾನೇ ತನ್ನ ಮಗನ ಪಟ್ಟ ಕಟ್ಟಿದ್ದಾನೆ, ಹಿರಿಯ ಮಗನಿಗೆ. ಆದ ಕಾರಣ ಕಲ್ಯಾಣದಲ್ಲಿ ಕ್ರಾಂತಿಯೆಲ್ಲ ಆಗಿದ್ದು ಸಿಂಹಾಸನಕ್ಕಾಗಿ ಬಿಜ್ಜಳ ತನ್ನ ಮಗನಿಗೆ ಸೋವಿದೇವನಿಗೆ ಪಟ್ಟ ಕಟ್ಟಿದ ಮೇಲೆ ಬಿಜ್ಜಳ ತಮ್ಮನ ಮಗ ನಾನು ಮಹಾರಾಜನಾಗಬೇಕಂತೇಳಿ ಕಲ್ಯಾಣಕ್ಕೆ ಮುತ್ತಿಗೆ ಹಾಕಿ, ಆ ವೇಳೆಯಲ್ಲಿ ಸೋವಿದೇವ ಕಲ್ಯಾಣದಲ್ಲಿಲ್ಲ, ಬಿಜ್ಜಳ ಕಾಲವಾಗಿ ಬಿಟ್ಟಿದ್ದ. ಆಗ ಕಲ್ಯಾಣವನ್ನು ಇವನು ವಶಪಡಿಸ್ಕೊಳ್ತಾನೆ. ಈ ವಿಡಿಯೋ ವಿಚಾರ ಆಗಲೇ ಹೇಳಿದ್ದೀನಿ. ಆಗ ಸೋವಿದೇವನ ದಂಡನಾಯಕ ಬಿಲ್ಲಮರಾಯ ಕಲ್ಯಾಣಕ್ಕೆ ಬಂದು ಆ ಕರ್ಣದೇವನನ್ನು ಕೊಂದಾಕ್ತಾನೆ ಯುದ್ಧದಲ್ಲಿ. ಅದು ಮೊದಲನೇ ಕ್ರಾಂತಿ, ಕಲ್ಯಾಣ ಕ್ರಾಂತಿ. ಅದು ಕಲ್ಯಾಣದಲ್ಲಿ ನಡೆದ ಮೊದಲನೇ ಯುದ್ಧ. ಎರಡನೇ ಯುದ್ಧ ಸೋವಿದೇವ ಕಾಲಾನಂತರದಲ್ಲಿ ಸೋವಿದೇವನ ತಮ್ಮ ಪಟ್ಟಕ್ಕೆ ಬಂದಾಗ ಸಂಕಮನ ಕಾಲದಲ್ಲಿ, ಸಂಕಮ ಅಂದರೆ ಸಂಗಮದೇವ, ಬಿಜ್ಜಳ ಚಕ್ರವರ್ತಿ ತನ್ನ 4 ಮಕ್ಕಳಿಗೆ ಪರಮೇಶ್ವರನ ಹೆಸರೇ ಇಟ್ಟಿದ್ದಾನೆ. ಸೋಮೇಶ್ವರ, ಸಂಗಮದೇವ, ಮಲ್ಲಿಕಾರ್ಜುನ, ಹೀಗೆ ಏನು ಶಿವನ ಹೆಸರನ್ನೇ ಇಟ್ಟಿದ್ದಾನೆ. ಬಿಜ್ಜಳನು ದೊಡ್ಡ ಶಿವಭಕ್ತ. ಬಿಜ್ಜಳನಿಗೂ ಶರಣರಿಗೂ ಅಲ್ಲಿ ಯಾವುದೋ ಕಲಹ ಕದನ ಇಲ್ಲೇ ಇಲ್ಲ. ಮತ್ತು ಶರಣರು ಅಂತೂ ಪ್ರಭಾವಿಗಳು ಆಗಿರಲಿಲ್ಲ. ಯಾಕೆಂದರೆ ಬಸವಣ್ಣವರೇ ಮಂತ್ರಿ ಆಗಿಲ್ಲ ಅಂದಮೇಲೆ ಎಲ್ಲಿ ಪ್ರಭಾವ ಎಲ್ಲಿಂದ ಬರ್ತದೆ? ಚಕ್ರವರ್ತಿ ದೊಡ್ಡ ಅಧಿಕಾರದಲ್ಲಿದ್ದಂಥವನು. ಹಿಂಗಾಗಿ ಅಲ್ಲಿ ಯಾವ ಎಳೆ ಊಟೆ, ಯಾರು ಕಣ್ಣು ತಗ್ಸದ, ಯಾಲ್ಲಿ ಕ್ರಾಂತಿ ಅವು ಇವು ಏನಿಲ್ಲ. ಅಲ್ಲಿ ಕ್ರಾಂತಿ ನಡೆದರೆ ಸಿಂಹಾಸನಕ್ಕಾಗಿ ರಾಜ ಮಹಾರಾಜರು ಯುದ್ಧ ಮಾಡಿದರು. ಅದೆಲ್ಲ ಬಸವಣ್ಣವ್ರು ನಿವೃತ್ತಿ ತೊಗೊಂಡು ಆ ಯುದ್ಧಗಳನ್ನೆಲ್ಲ ಎರಡೂ ಸಲದ ಯುದ್ಧವನ್ನು ನೋಡಿದರು. ಮತ್ತು ಅವರು ಶಿವಾನುಭವ ಮಾಡಿಕೊಂಡು ಶಿವಾನುಭವ ಜೀವನವನ್ನೇ ನಡೆಸಿದರು. ಮತ್ತು ಈ ವಚನದ ಮೇಲೆ ಅಲ್ಲಮ ಪ್ರಭುದೇವರ ವಚನದ ಪ್ರಭಾವ ಇದೆ. ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ನಿಮ್ಮ ಕಾರುಣ್ಯವಲ್ಲದೆ ಮನೆಯ ತೊತ್ತಲಸಿದರೆ ಒಡತಿ ಮಾಡಿಕೊಂಬಂತೆ ನಿನಗೆ ನೀ ಮಾಡಿಕೊ ಅನ್ನತಕ್ಕಂಥ ನಿರ್ಲಿಪ್ತತೆ ಈ ವಚನ ಏನಿದೆಯಲ್ಲ, ಇದು ಕೂಡಲ ಸಂಗಮದಲ್ಲಿ ಇದ್ದಾಗ ಬರೆದದ್ದು. ಅಲ್ಲಮ ಪ್ರಭುದೇವರ ಶಿವಾನುಭಾವವನ್ನು ವಚನಗಳನ್ನು ಬಸವಣ್ಣನವರು ಮೇಲಿಂದ ಮೇಲೆ ಅಧ್ಯಯನ ಮಾಡಿದರು. ಆ ವಚನದ ಪ್ರಭಾವದಿಂದ ಈ ವಚನ ಬರೆದಿದ್ದಾರೆ.
ಅಲ್ಲಮ ಪ್ರಭುದೇವರ ವಚನ ಯಾವುದು? ಹುಟ್ಟುವಾತ ನಾನಲ್ಲಯ್ಯ, ಹೊಂದುವಾತ ನಾನಲ್ಲಯ್ಯ, ಏನೆಂಬೆನಯ್ಯ ಅದೆಂತೆಂಬೆನಯ್ಯ, ನಿಜವನರಿದ ಬಳಿಕ ಮರಳಿ ಹುಟ್ಟಲುಂಟೆ ಕೂಡ ಗುಹೇಶ್ವರ. ನಿಜವನರಿದ ಬಳಿಕ ಮರಳಿ ಹುಟ್ಟಲುಂಟೆ ಗುಹೇಶ್ವರ. ಇನ್ನೊಮ್ಮೆ ಅಲ್ಲಮ ಪ್ರಭುದೇವರ ವಚನ ಹೇಳ್ತಾನೆ, ಹುಟ್ಟುವಾತ ನಾನಲ್ಲಯ್ಯ, ಹೊಂದುವಾತ ನಾನಲ್ಲಯ್ಯ, ಏನೆಂಬೆನಯ್ಯ ಅದೆಂತೆಂಬೆನಯ್ಯ, ನಿಜವನರಿದ ಬಳಿಕ ಮರಳಿ ಹುಟ್ಟಲುಂಟೆ ಗುಹೇಶ್ವರ. ಎಂತಹ ಜ್ಞಾನೋದಯದ ನಿರ್ಲಿಪ್ತತೆಯ ಪರಮಾನುಭಾವದ ಭಕ್ತಿಯ ಅನುಭವದ ತನ್ಮಯತೆಯ ವಚನ. ಇಂಥ ಜ್ಞಾನೋದಯದ ವಚನವನ್ನು ಅಲ್ಲಮ ಪ್ರಭುದೇವರ ಈ ವಚನವನ್ನು ಬಸವಣ್ಣನವರು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಅಧ್ಯಯನ ಮಾಡಿ ಆಗ ಕೂಡಲ ಸಂಗಮ ದೇವ ಯಾರು ಅನ್ನೋದು ಬಸವಣ್ಣನವ್ರಿಗೆ ಅನುಭವ ಆಯಿತು. ಆಗ ಅವ್ರು ಹೇಳ್ತಾರೆ, ಏನು ಇಷ್ಟಲಿಂಗ ಪೂಜೆ ಇಷ್ಟು ವರ್ಷ ನಾನು ಮಾಡ್ಕಂತ ಬಂದೆ, ಇನ್ನು ಮುಂದೆ ನೀನು ಮನೆಯ ತೊತ್ತಲಸಿದರೆ ಅಲಸಿದರೆ ನಿನಗೆ ನೀವು ಮಾಡಿಕೋ. ಶಿವಾನುಭವನೂ ಅಷ್ಟೇ, ಇಷ್ಟಲಿಂಗ ಪೂಜೆನೂ ಅಷ್ಟೇ, ಇಷ್ಟು ವರ್ಷ ಮಾಡ್ಕೊಂಡು ಬಂದನಪ್ಪ, ಪರಮಾತ್ಮ ಏನು ಅನ್ನೋದು ನನಗೆ ಅನುಭವ ಆಯಿತು ಅಂತ ನಿರ್ಲಿಪ್ತತೆಯ ಮಾತನ್ನು ಬಸವಣ್ಣನವರು ಈ ವಚನದಲ್ಲಿ ಯಾಕೆ ಹೇಳ್ತಾರೆ ಅಂದರೆ, ಅಲ್ಲಮ ಪ್ರಭುದೇವರ ಈ ವಚನ ಮರಳಿ ಹುಟ್ಟಲುಂಟೆ ನಿಜವನರಿದ ಬಳಿಕ, ನಿಜ ಏನು ಎನ್ನುವುದನ್ನು ಅಲ್ಲಮ ಪ್ರಭುದೇವರ ಈ ವಚನ ಬಸವಣ್ಣನವರಿಗೆ ನಿಜ ದರ್ಶನವನ್ನು ಮಾಡಿಸ್ತು. ಈ ಕಾರಣವಾಗಿ ಬಸವಣ್ಣನವರ ವಚನ ಬರೆದರು. ಬಸವಣ್ಣನವರು ತಮ್ಮ ಅಂತ್ಯ ಜೀವನವನ್ನು ಕಲ್ಯಾಣದಲ್ಲಿಯೇ ಕಳೆದರು, ನಿರ್ಲಿಪ್ತ ಆನಂದ ಭಾವದಲ್ಲಿ ಜೀವನವನ್ನು ನಡೆಸಿದರು. ಬಸವಣ್ಣನವರ ವಚನ ವ್ಯಾಖ್ಯಾನ 475, I Vijaya TV 12.